ಇದು ಜಾಗ ಸಾಕಾಗು ಸುಳ್ಳು ಅಮ್ಮ ಚೆಂದಾಗಿ ಒಣಸೋಕೆ. ಫ್ರೆಂಡ್ಸ್ ನೋಡಿ, ಎಲ್ಲವನ್ನು ಕೂಡ ತೊಳೆದು ಒಣಗಿಸಿದ್ದಾಯಿತು. ಇನ್ನೇನು ನೋಡಿ ಕುದೀತು ನೋಡಿ, ಈ ಥರ ನೋಡಿ ಮುಟ್ಟಿದರೆ ಶೇಕ್ ಆಗ್ತದೆ, ಗೊತ್ತಾಯ್ತಾ ನಿಮಗೆ? ನೋಡಿ ಎಷ್ಟು ಸಾಫ್ಟಾಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಸಾಫ್ಟ್ ಇರುತ್ತೆ ಇದು, ತಿನ್ನಲಿಕ್ಕೂ ಅಷ್ಟೇ. ನೋಡಿ ಟೆಸ್ಟ್ ಮಾಡ್ತಾ ಇರೋದು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತಂದರೆ, ನಮ್ಮ ಮನೆಗೆ ಬೇಕಾಗುವಂಥ ಒಂದಿಷ್ಟು ವಸ್ತುಗಳನ್ನ ತಗೊಂಡು ಬಂದಿದ್ದಾರೆ. ಅಂದರೆ ಅಡುಗೆ ಮಾಡೋದಕ್ಕೆ ಬೇಕಾಗುವಂಥದ್ದು. ಸೊ ತಮ್ಮನೆಲ್ಲ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಹಾಗೆಯೇ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮತ್ತು ಏನೆಲ್ಲ ವಸ್ತುಗಳು ತಂದಿದ್ದಾರೆ, ಮತ್ತು ಅದಕ್ಕೆ ಎಷ್ಟೆಲ್ಲ ರೇಟ್ ಉಂಟು, ಎಷ್ಟೆಷ್ಟು ಕೆ ಜಿ ತಂದಿದ್ದಾರೆ ಅಂತೆಲ್ಲ ಇವತ್ತಿನ ಬ್ಲಾಗಲ್ಲಿ ತಿಳಿಸ್ತೀನಿ. ಹಾಗೆಯೇ ಮತ್ತು ನಮ್ಮ ಹೊನ್ನಾವರ ಕುಮಟಾ ಕಡೆಲ್ಲ ರೇಟ್ ಎಷ್ಟಿದೆ ಅನ್ನೋದನ್ನು ತಿಳಿಸ್ತೀನಿ. ಹಾಗೆ ನಿಮ್ಮ ಕಡೆ ಎಲ್ಲ ಎಷ್ಟೆಷ್ಟು ರೇಟ್ ಇದೆ ಅಂತಲೂ ಕೂಡ ತಿಳಿಸ್ಬೋದು. ಅಂದರೆ ಪ್ರತಿಯೊಂದು ಕಡೆಯೂ ಅಷ್ಟೇ ರೇಟೆಲ್ಲ ಚೇಂಜ್ ಚೇಂಜ್ ಇರುತ್ತೆ ನೋಡಿ. ಇನ್ನು ಹೊನ್ನಾವರದಲ್ಲಿ ಒಂಥರ ರೇಟ್ ಇದ್ದರೆ, ಇನ್ನು ನಮ್ಮೂರಲ್ಲೇ ಒಂಥರ ರೇಟ್ ಇದೆ. ಹಾಗಾಗಿ ಅದ್ರ ಬಗ್ಗೆನೇ ಇವತ್ತಿನ ಬ್ಲಾಗಲ್ಲೆಲ್ಲ ಹೇಳ್ತೀನಿ. ಸೊ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ನೋಡಿ ಎರಡು ಪ್ರೇಮಿ ಚಿಟ್ಟೆಗಳು ಇಲ್ಲಿ ಎಷ್ಟು ಖುಷಿಯಿಂದ ಹಾರಾಡ್ತಾ ಇದ್ದೀವಿ ಅಂತ ನೋಡಿ. ನೆರಳಲ್ಲಿ ಕಾಣಿಸ್ತಾ ಇರಬೇಕು ನೋಡಿ. ಪ್ರೇಮಿಗಳಿರ್ಬಹುದಾ ಇವರು? ಇದು ಫ್ರೆಂಡ್ಸ್, ನಿನ್ನೆ ಅಂಗಡಿಯವರು ನಾವು ತಗೊಂಡಿರೋ ಸಾಮಾನಿಗೆ ಬಿಲ್ ಮಾಡಿ ಕೊಟ್ಟಿದ್ದಿತ್ತು. ಇದು ಯಾವ ಲಿಪಿ ಅಂತಲೇ ನನಗೆ ಗೊತ್ತಾಯ್ತಾ ಇಲ್ಲ. ಇಲ್ಲಿ ನೋಡಿ ರೇಟ್ ಎಷ್ಟಿದೆ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡುವಂತ ಅಂದ್ಕೊಂಡಾಯ್ತಾ. ಇದು ಎಂಥದ್ದು ಇದೆ, ಕನ್ನಡನ ಉರ್ದುನ ಎಂಥದ್ದು ಅಂತಲೇ ಗೊತ್ತಾಯ್ತಿಲ್ಲ. ಇಲ್ಲಿ ನೋಡಿ, ಇದು ಮೆಣಸಿರ್ಬೇಕು. ಯಾಕಂತಂದರೆ ನಾವು ತಗೊಂಡಿದ್ದು ಇಪ್ಪತ್ತೈದು ಕೆ ಜಿ ಮತ್ತು ಒಂದು ಕೆ ಜಿ ಚೀಲದ ವೇಟ್ ಸರಿ ಇಪ್ಪತ್ತಾರು ಕೆ ಜಿನ ಮಾಡಿದ್ದಾರೆ. ಸೊ ರೇಟು ಎರಡು ನೂರ ಹತ್ತು ಹಾಕಿದ್ದಾರೆ. ಆಮೇಲೆ ಇದು ಕೊತ್ತಂಬರಿ ಅಂತ ಅನ್ಸತ್ತೈತೆ. ಆಮೇಲೆ ಇದು ಹುಳಿ, ಆಮೇಲೆ ಇದು ಬೆಳ್ಳುಳ್ಳಿ ನಾಲ್ಕನೇದು. ಆಮೇಲೆ ಇದು ರಾಗಿ. ರಾಗಿ ಒಂದು ಪಕ್ಕ ಗೊತ್ತಾಗ್ತದೆ. ರಾಗಿ ನೋಡಿ ಹತ್ತು ಕೆ ಜಿ ತಗೊಂಡಿದ್ದು, ಒಂದು ಕೆ ಜಿಗೆ ನಲ್ವತ್ತ್ಮೂರು ರೂಪಾಯಿ. ಆಮೇಲೆ ಬೆಳ್ಳುಳ್ಳಿ ನೂರ ನಲ್ವತ್ತು ರೂಪಾಯಿ. ಆಮೇಲೆ ಬೆಳ್ಳುಳ್ಳಿ ಇನ್ನೂರ ನಲ್ವತ್ತು ರೂಪಾಯಿ. ಆಮೇಲೆ ಇದು ಹುಳಿ ಎರಡು ನೂರ ನಲ್ವತ್ತು ಹಾಕಿದ್ದಾರೆ ಒಂದು ಕೆ ಜಿಗೆ. ಸೊ ಟೋಟಲ್ ಫೋರ್ ಏಯ್ಟಿ ಆಗಿದೆ ನೋಡಿ. ಆಮೇಲೆ ಕೊತ್ತಂಬರಿಗೆ ಇದು ಎಂತ ಬರೆದಿದ್ದಾರೆ, ಇಪ್ಪತ್ತಾರು ಕೆ ಜಿನ ಅಥವಾ ಎರಡು ಕೆ ಜಿನ ನಂಗಂತೂ ಗೊತ್ತಾಗಲಿಲ್ಲ. ಸೊ ಟೋಟಲ್ ರೇಟ್ ಎರಡು ಕೆ ಜಿ ಇರಬೇಕು ಅಂದ್ಕೊತೀನಿ. ಎರಡು ಕೆ ಜಿಗ ಎಂಥದ್ದು ಇದು ಸಾವಿರದ ಒಂದುನೂರ ಐವತ್ತ ಎರಡು ಕೆ ಜಿಗೆ. ಇದು ಯಾವ ಥರ ಲೆಕ್ಕನೇನ ಫ್ರೆಂಡ್ಸ್, ನನಗಂತೂ ಗೊತ್ತಾಗಲಿಲ್ಲ. ಸೊ ಟೋಟಲ್ಲು ಎಂಟು ಸಾವಿರ ಮಾಡಿದ್ದಾರೆ ನೋಡಿ. ನೋಡಿದ್ರೆ ಇದು ಅಂಗಡಿಯದ್ದು ಬಿಲ್ ಆಗಿತ್ತು. ತೋರಿಸ್ಬೇಕು ಅದು ಹೆಂಗೆ ಹೊದ್ಕೊಂಡಿರ್ತದೆ ಹೇಳಲ್ಲ. ಇದು ಜಾಗ ಸಾಕಾಗು ಸುಳ್ಳು ಅಮ್ಮ ಚೆಂದಾಗಿ ಒಣಸೋಕೆ.
ಹ್ಮ್.
ಮೀನು ಈ ಬೀಜನೇ ಇಲ್ಲ ಮಗೆ, ಮಸಾಲೆ ರಾಸಿನೇನ
ಹ್ಮ್.
ಬೀಜನೇ ಕಾಣುದು.
ಏನು ಮೆಣಸು ಗಾರ್ ಗರ್ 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 ಅಂತದೆ.
ಅದ್ರಾಗ ಒಂದು ಐದು ಕೆ ಜಿ ಚೊಟ್ಟೆ ಸಿಕ್ಕೋದು.
ಇದು ಒಂದು ಬಿಸಿಲಿಗೆ ಮತ್ತೆ ಕೋಟ ಕೋಟ ಒಂದು ಆಯ್ತದೆ ನೋಡುವ. ನೀರು ಹೊಡೆದಾಕ್ಬೇಕು ಮತ್ತೆ.
ಈಗ ನೋಡಿ ಒಂದು ಪ್ಲಾಸ್ಟಿಕ್ ಚೀಲದ ಮೇಲೆ ಹಾಕ್ತಾ ಇದ್ದೀನಿ. ಇದರಲ್ಲಿ ಬೆಳ್ಳುಳ್ಳಿಯನ್ನು ಬಿಸಿಲು ಹಾಕಿದ್ದೀನಿ ಎರಡು ಕೆ ಜಿ. ಬೆಳ್ಳುಳ್ಳಿಯನ್ನು ಯಾವಾಗಲೂ ನೋಡಿ ಈ ಥರದ್ದು ಸಣ್ಣ ಸಣ್ಣ ಗಡ್ಡೆ ಮತ್ತು ಕೆಂಪು ಶೇಡ್ ಇರ್ತದಲ್ಲ, ಈ ಥರ ಬೆಳ್ಳುಳ್ಳಿಯನ್ನು ತಗೊಳ್ಬೇಕು. ಇದು ನಾಟಿ, ಮತ್ತು ನಾವು ಅಡುಗೆಗೆಲ್ಲ ಹಾಕಿದರೆ ಬೆಳ್ಳುಳ್ಳಿಯ ಪರಿಮಳ ಚೆನ್ನಾಗಿರುತ್ತೆ. ಈ ದೊಡ್ಡ ದೊಡ್ಡ ಗಡ್ಡೆ ಎಲ್ಲ ಹಾಕಿದರೆ ಅಷ್ಟೊಂದು ಬೆಳ್ಳುಳ್ಳಿಯ ಪರಿಮಳ ಇರೋದಿಲ್ಲ, ಅದು ನೋಡಲಿಕ್ಕಷ್ಟೇ ಚೆಂದ ಕಾಣಿಸ್ತದೆ. ಮತ್ತು ಈಗ ಬೆಳ್ಳುಳ್ಳಿಯಲ್ಲಿ ಚೈನಾ ಬೆಳ್ಳುಳ್ಳಿ ಅಂತೆಲ್ಲ ಬರ್ತದೆ ಅಂತೆ ನೋಡಿ. ಹಾಗಾಗಿ ಬೆಳ್ಳುಳ್ಳಿ ಎಲ್ಲ ನೋಡ್ಕೊ ತಗೊಳ್ಬೇಕಿದ್ರೆ ಹಿಂಗೆ ಸ್ಮೆಲ್ ಮಾಡಿದ್ರೇ ಎಷ್ಟು ಪರಿಮಳ ಉಂಟು ಗೊತ್ತಾ ಇದು ನೋಡಿ, ತುಂಬ ಚೆನ್ನಾಗಿದೆ ಬೆಳ್ಳುಳ್ಳಿ ಇದು. ಈ ಥರ ಕೆಂಪು ಕೆಂಪು ಇರುವಂಥ ಬೆಳ್ಳುಳ್ಳಿನ ತಗೊಳ್ಬೇಕು, ನಾಟಿಯಾಗಿರ್ತದೆ. ಇದನ್ನೆಲ್ಲ ಈ ಥರ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು.
ಏನಾದರೂ ಕೆಲವೊಂದು ಬಾರಿ ಹಸಿಯಾಗಿದ್ದರೆ ನಾವು ತುಂಬ ದಿನದವರೆಗೆ ಇಡ್ತೀವಲ್ಲ, ಆವಾಗ ಹಾಳಾಗೋಗ್ತದೆ ಕಪ್ಪು ಕಪ್ಪಾಗಿ. ಹಾಗಾಗಿ ಈ ಥರ ಚೆನ್ನಾಗಿ ಒಣಗಿಸ್ಕೊಬಿಟ್ರೆ ಏನೂ ಆಗೋದಿಲ್ಲ, ವರ್ಷಾನುಗಟ್ಟಲೆ ಇಟ್ಟರೂ ಚೆನ್ನಾಗೇ ಇರ್ತದೆ. ಹಾಗೆ ಇನ್ನು ಮತ್ತು ಮಳೆಗಾಲದಲ್ಲೆಲ್ಲ ಮತ್ತೆ ಬಿಸಿಲಲ್ಲೆಲ್ಲ ಒಣಗ್ಸೋದಕ್ಕಾಗೋದಿಲ್ಲ ಅಂತ ಇವಾಗಲೇ ಚೆನ್ನಾಗಿ ಒಣಗಿಸಿ ಇಡೋದು. ನೋಡಿ, ಈ ಚೀಲದ ಮೇಲೆ ಇನ್ನೆರಡು ಹುಣಸೆ ಹಣ್ಣಿನ ಕಾಣಿಸ್ತಾ ಇದ್ದೀನಿ. ಎರಡು ಕೆ ಜಿ ಉಂಟು ಹುಣಸೆ ಹಣ್ಣು ಕೂಡ. ನೋಡಿ ಹುಣಸೆ ಹಣ್ಣು ಎಷ್ಟು ಚೆನ್ನಾಗಿದೆ ಅಂತ ಈ ಥರ ನೋಡಿ ಕಾಣಿಸ್ತಾ ಉಂಟಾ ನಿಮಗೆ? ನೋಡಿ ಈ ಥರ ಉಂಟು, ಎಷ್ಟು ಚೆನ್ನಾಗಿದೆ ಎಳೆ ಎಳೆಯಾಗಿ ನೋಡಿ, ಅಚ್ಚು ಅಚ್ಚು ಹಾಗೆ ಉಂಟು ನೋಡಿ. ಇದನ್ನೆಲ್ಲ ಚೆನ್ನಾಗಿ ಬಿಡಿಸಿ ಒಣಗಿಸ್ಬೇಕು. ಮತ್ತು ಅದರಲ್ಲಿ ಬೀಜ ಇರ್ತದಲ್ಲ, ಬೀಜದಲ್ಲಿ ಹುಳಗಳಾಗ್ತದೆ. ಈ ಥರ ಬಿಡಿಸಿ ಬಿಡಿಸಿ ಬಿಸಿಲಲ್ಲಿ ಒಣಗಿಸ್ಬೇಕು. ಇನ್ನು ಫ್ರೆಂಡ್ಸ್ ನೆಕ್ಸ್ಟ್ ತಂದಿರೋದು ಕೊತ್ತಂಬರಿ. ನೋಡಿ ಗರಿ ಗರಿಯಾಗಿದೆ ಇದು ಕೊತ್ತಂಬರಿ, ಹಸಿ ಎಲ್ಲ ಇಲ್ಲ. ಕೆಲವೊಂದು ಅಂಗಡಿಯಲ್ಲೆಲ್ಲ ಹಸಿ ಹಸಿಯಾಗಿರ್ತದೆ. ಮತ್ತು ಇದರಲ್ಲಿ ಈ ಥರ ಕಳೆಯ ಬೀಜಗಳಂತೆ ಮತ್ತು ನೋಡಿ ಈ ಥರದೆಲ್ಲ ಇರ್ತದೆ. ನಾವು ತೊಳೆದ್ಬಿಟ್ಟು ಒಣಗಿಸಿ ಇದನ್ನೆಲ್ಲ ಹೆಕ್ಕಿಡಬೇಕಾಗ್ತದೆ. ನೋಡಿ ಈ ಥರ ಎಲ್ಲ ಇರ್ತದೆ ನೋಡಿ. ಮತ್ತು ಇದಕ್ಕೆ ಏನು ಹೇಳಿ ಬಣ್ಣಗಳೆಲ್ಲ ಹಾಕ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನೆಲ್ಲ ತೊಳೆದು ಒಣಗಿಸೋದು. ಇದು ಕೂಡ ಅಷ್ಟೇ ಎರಡು ಕೆ ಜಿ ಇರಬೇಕು. ಇದು ನೋಡಿ ಫ್ರೆಂಡ್ಸ್, ನಾನು ಕೊತ್ತಂಬರಿ ತೊಳೆದಿರುವಂಥ ನೀರು. ಇದರಲ್ಲಿ ಮಣ್ಣು ಕೂಡ ಉಂಟು, ಮತ್ತು ಒಂಥರ ನೋಡಿ ಇದು ಕೊಳಕು ನೀರು ಥರ ಆಗಿದೆ ಅಲ್ವಾ. ಇದರಲ್ಲಿ ಮತ್ತು ಕೊತ್ತಂಬರಿಯ ಕಂಪು ಕೂಡ ಬಿಟ್ಟಿರ್ಬೋದು, ಅಥವಾ ಇದು ಮಣ್ಣು ನೀರು ಅಂತ ನೋಡಿ ನೀವು. ಇದು ಮಣ್ಣು ನೀರೇ ಒಣಗಿಸಿರುವಂಥದ್ದು. ನೋಡಿ ಎಷ್ಟು ಕೊಳಕು ನೀರುಂಟು. ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿ ಒಣಗಿಸ್ಬೇಕು ನಾವು. ಇದೊಂದು ಚೀಲದಲ್ಲಿರೋದು ರಾಗಿ ಹತ್ತು ಕೆ ಜಿ ಉಂಟು. ಇದನ್ನು ಕೂಡ ತೊಳೆದು ಒಣಗಿಸ್ಬೇಕು.
ಫ್ರೆಂಡ್ಸ್ ನೋಡಿ, ಎಲ್ಲವನ್ನು ಕೂಡ ತೊಳೆದು ಒಣಗಿಸಿದ್ದಾಯಿತು. ಏನೇನುಂಟು ಅಂತಂದರೆ ರಾಗಿ ಹತ್ತು ಕೆ ಜಿ, ಆಮೇಲೆ ಕೊತ್ತಂಬರಿ ಎರಡು ಕೆ ಜಿ, ಬೆಳ್ಳುಳ್ಳಿ ಎರಡು ಕೆ ಜಿ, ಮತ್ತು ಹುಣಸೆಹಣ್ಣು ಎರಡು ಕೆ ಜಿ, ಮತ್ತು ಮೆಣಸು ಇಪ್ಪತ್ತೈದು ಕೆ ಜಿ. ಇನ್ನೊಂದು ನಮಗೆ ಅಲ್ಲಿ ಏನು ಹೇಳಿ ಬಿಲ್ ಮಾಡಿದರೆ ಅದರಲ್ಲಿ ಒಂದು ಗೊತ್ತಾಗಲಿಲ್ಲ ಆಗಿತ್ತು, ಎಂಥದ್ದು ಅಂತಲೇ ಗೊತ್ತಾಗಲಿಲ್ಲ ಆಗಿತ್ತು ನೋಡೋದು. ಬಂದು ಅಕ್ಕಿ ಆಯಿತಾ, ಕುಚ್ಚಲಕ್ಕಿ ಬಾಯ್ಲ್ಡ್ ರೈಸು. ಸೊ ನನಗದು ಎಂಥದ್ದು ಅಂತಲೇ ಗೊತ್ತಾಗಲಿಲ್ಲ ಆಗಿತ್ತು. ಇಪ್ಪತ್ತೈದು ಕೆ ಜಿನೇ ಇದೆ ಬಾಯ್ಲ್ಡ್ ರೈಸ್ ಅದು ನೋಡಿ. ಇನ್ನು ಇದನ್ನು ಇದೇ ರೀತಿ ಒಂದು ನಾಲ್ಕು ದಿನ ಬಿಸಿಲಲ್ಲೇ ಒಣಗಿಸ್ತಾ ಕೈ ಆಡಿಸ್ತಾ ಇದ್ದರೆ ಆಯಿತು ಅಷ್ಟೇ. ನೋಡಿ, ಎಲ್ಲನೂ ಕೂಡ ಬಿಸಿಲಲ್ಲಿ ಒಣಗಿಸಿದೆ ಆಯಿತು. ಇನ್ನು ಬಿಸಿಲು ಬರಬೇಕು, ಬರ್ತಾ ಇದೆ ಮಾತ್ರ. ಮೊದಲೇ ಒಣಗಿಸ್ಬಿಟ್ಟೆ, ಮತ್ತು ಬಿಸಿಲಲ್ಲೇ ಕುಂತ್ಕೊಂಡು ಒಣಗಿಸ್ಲಿಕ್ಕೆ ಆಗೋದಿಲ್ಲ, ತಲೆ ತಿರುಗೋದು ಬಿಡ್ತದೆ. ಹಾಗಾಗಿ ಅಲ್ಲೆಲ್ಲ ಬಿಸಿಲು ಬಂದಿದೆ, ಇಲ್ಲೂ ಕೂಡ ಬರ್ತದೆ ಬಿಸಿಲು ಈಗ ನೋಡಿ. ಬೆಳಿಗ್ಗೆದು ನನ್ನದು ಈ ಕೆಲಸ ಆಯಿತು. ಇನ್ನು ಈಗ ಸುಂದರಿಯವರಿಗೆ ಕಚ್ಕೊಡ್ಲಿಕ್ಕೆ ಹೋಗೋದು, ಸಾರಿ ಫ್ರೆಂಡ್ಸ್, ಸಿಂಗಾರಿಯವರಿಗೆ ಕಚ್ಕೊಡ್ಲಿಕ್ಕೆ ಹೋಗೋದು. ಇವಾಗ ಫ್ರೆಂಡ್ಸ್ ಟೈಮ್ ಒಂದು ಹನ್ನೊಂದು ಗಂಟೆ ಮೇಲಾಯಿತು. ಹಾಗೆಯೇ ಒಂದು ಸಿಕ್ಕಾಪಟ್ಟೆ ಸೆಕೆ ನೋಡಿ, ಏನಾದರೂ ರಾಗಿ ಎದ್ದಾಗಲಿ ಮತ್ತು ಏನಾದರೂ ಒಂದು ತಂಪು ಕುಡಿಬೇಕು ಅನಿಸ್ತದೆ, ಮತ್ತು ತಂಪು ತಂಪಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರ್ತದೆ. ಹಾಗಾಗಿ ಏನು ಮಾಡುವಂತಂದರೆ ಹೊಸದಾಗಿ ರಾಗಿಯನ್ನು ತಂದಿದ್ದಾರೆ ಇವತ್ತು, ಮತ್ತು ಮೊದಲು ಕೂಡ ಇತ್ತು ಸ್ವಲ್ಪ. ಸೊ ಹೊಸ ರಾಗಿಯಿಂದ ನಾನು ಏನು ಹೇಳಿ ರಾಗಿ ಮಣ್ಣೆ ಮಾಡುವಂತ ಅಂದ್ಕೊಂಡಿದ್ದೀನಿ. ಸೊ ನನಗಂತೂ ಸಖತ್ ಇಷ್ಟ. ನಾವು ಕೃಷ್ಣಾಷ್ಟಮಿಗೆ ಸ್ಪೆಷಲಾಗಿ ಅದನ್ನೇ ಮಾಡ್ತೀವಿ, ಉಪವಾಸ ಇರ್ತೀವಲ್ಲ, ಹಾಗಾಗಿ ರಾಗಿ ಮಣ್ಣೆಯನ್ನು ಮಾಡೇ ಮಾಡ್ತೀವಿ. ಹಾಗೆ ಇವತ್ತು ಸೆಕೆ ಎಲ್ಲ ಇದೆ, ಮತ್ತು ಹೊಸದಾಗಿ ರಾಗಿನೆಲ್ಲ ತಂದಿದ್ದಾರೆ. ಸೊ ಹಾಗಾಗಿ ಅದೊಂದು ಟ್ರೈ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಿನ್ನೆ ಒಂದು ಎರಡು ಶಾರ್ಟ್ಸ್ ವೀಡಿಯೋದಲ್ಲೆಲ್ಲ ರಾಗಿ ಮಣ್ಣೆಯನ್ನು ನೋಡಿದಾಗ ತುಂಬ ಆಸೆ ಆಗಿಬಿಡ್ತು ತಿನ್ನಬೇಕು ಅಂತ. ಹಾಗಾಗಿ ಈಗ ಮಾಡ್ತಾಯಿದ್ದೀನಿ. ಸೊ ತುಂಬ ಸಿಂಪಲ್ ಆಗಿರುವಂಥದ್ದು, ಯಾರು ಬೇಕಿದ್ರೂ ಮಾಡ್ಬೋದು. ಹಾಗೆಯೇ ಕೆಲವೊಂದು ಮನೇಲೆಲ್ಲ ಮಕ್ಕಳೆಲ್ಲ ಇರ್ತಾರೆ ನೋಡಿ, ಅವರೆಲ್ಲ ಊಟ ಮಾಡೋದಿಲ್ಲ ಸರಿಯಾಗಿ. ಹಾಗಿದ್ದಾಗೆಲ್ಲ ನಾವು ಈ ಥರ ರಾಗಿ ಮಣ್ಣೆ ಈ ಥರದನ್ನೆಲ್ಲ ಮಾಡಿಕೊಟ್ರೆ ಅವರು ಐಸ್ ಕ್ರೀಮ್ ಥರನೋ ಅಥವಾ ಏನೋ ಒಂದು ಅಂಗಡಿಯಲ್ಲಿ ಸಿಗುವಂಥ ತಿಂಡಿ ಥರನೋ ಅಂತ ಅಂದ್ಕೊಂಡು ತಿಂತಾರೆ. ಹಾಗಾಗಿ ಅದನ್ನೆಲ್ಲ ಮಕ್ಕಳಿಗೆಲ್ಲ ಟ್ರೈ ಮಾಡಿಕೊಟ್ರೆ ಖುಷಿ ಆಗ್ತದೆ. ಹಾಗೆಯೇ ಇನ್ನು ರಾಗಿ ಮಣ್ಣೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ರಾಗಿಯನ್ನು ತೊಳೆದ್ಬಿಟ್ಟು ನಾನು ಒಂದು ಮೂರು ನಾಲ್ಕು ತಾಸು ನೆನೆಸಿಟ್ಕೊಂಡಿದ್ದೀನಿ. ನೆನೆಸಬೇಕು ಅಂತ ಅವಶ್ಯಕತೆ ಏನಿಲ್ಲ, ಆದರೂ ನೆನೆದರೆ ಅಂದರೆ ಅರ್ಧಾಗ ಚೆಂದ ಹಿಟ್ಟಾಗ್ತದೆ. ಹಾಗಾಗಿ ಈ ಥರ ನೆನೆಸ್ಕೊಂಡಿದ್ದೀನಿ. ಆದರೆ ರಾಗಿ ಮಾತ್ರ ಎಷ್ಟೇ ತೊಳೆದ್ರೂ ಕ್ಲೀನ್ ಆಗೋದಿಲ್ಲ ಅಲ್ವಾ. ಎಷ್ಟೇ ತೊಳೆಯಿರಿ, ಬೇಕಿದ್ದರೆ ಹತ್ತು ನೀರಲ್ಲಿ ಬೇಕಿದ್ದರೂ ತೊಳೆದ್ರೂ ರಾಗಿಯಲ್ಲಿ ಇದೇ ರೀತಿ ಕಸಗಳೆಲ್ಲ ಇದ್ದೇ ಇರ್ತವೆ. ಇನ್ನು ಇನ್ನೊಮ್ಮೆ ತೊಳೆದು ಇದನ್ನು ಹರ್ಕೊಳ್ಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ರಾಗಿಯನ್ನು ಚೆನ್ನಾಗಿ ತೊಳ್ಕೊಬೇಕು. ಹಾಗೆಯೇ ಅದಕ್ಕೆ ತೆಂಗಿನಕಾಯಿ ಬೇಕು. ಹಾಗಾಗಿ ಈ ಥರದೊಂದು ಅರ್ಧ ಭಾಗದಲ್ಲಿ ತೆಂಗಿನಕಾಯಿಯನ್ನು ತುರ್ಕೊಂಡಿದ್ದೀನಿ. ಸೊ ಇದನ್ನು ಅರಿಲಿಕ್ಕೆ ಹಾಕೋದು. ಹಾಗೆಯೇ ರಾಗಿಯನ್ನು ಕೂಡ ಎರಡನ್ನೂ ಒಟ್ಟಿಗೆ ಹಾಕಿ ಅರಿಬೇಕು.
ಗೇಟ್ ಒಂದು ಬೈ ತಗೊಂಡು.
ನೋಡಿ ಫ್ರೆಂಡ್ಸ್, ಇವತ್ತು ಕರೆಂಟ್ ಇಲ್ಲ, ಹಾಗಾಗಿ ಇನ್ವರ್ಟರ್ ಸ್ವಲ್ಪ ಸ್ಲೋ ಆಗಿ ಮಿಕ್ಸರಲ್ಲಿ ಗ್ರೈಂಡ್ ಆಯ್ತಿತ್ತು. ಹಾಗಾಗಿ ನಾನು ಎರಡು ಸರಿ ಹರ್ಕೊಂಡೆ ರಾಗಿನ. ಇದು ಫಸ್ಟ್ ಸರಿ ಅರ್ಧಾಗ ಸಿಕ್ಕಿರೋದು. ಈಗ ಇನ್ನೊಮ್ಮೆ ಫಿಲ್ಟ್ರ್ ಮಾಡ್ಕೋಬೇಕು, ಅರ್ದಿದ್ದೀನಿ. ಈ ಥರ ಸಣ್ಣ ರಂಧ್ರದ ಮೂಲಕ ಗಾಳಬೇಕು ಅದು, ಹಾಗಾಗಿ ಈ ಥರದ್ದೇ ತಗೊಳ್ಬೇಕು. ರಾಗಿಯ ಜಡ್ಕೆಲ್ಲ ಬೀಳಬಾರ್ದು, ಪ್ಯೂರ್ ಹಾಲಾಗಿರಬೇಕು. ನೋಡಿ, ಈ ಥರ ಹರ್ಕೊಂಡು ಆಮೇಲೆ ಚಂದ ಫಿಲ್ಟ್ರ್ ಮಾಡ್ಕೊಂಡು ಬಂದಿದ್ದೆ ನೋಡಿ. ಇದರಲ್ಲಿ ಸ್ವಲ್ಪನೂ ರಾಗಿಯ ಕಸರು ಅನ್ನೋದು ಇಲ್ಲ ಆಯಿತಾ, ತುಂಬ ಪ್ಯೂರ್ ಆದಂಥ ಹಾಲು ನೋಡಿ. ಹಾಗೆಯೇ ಈ ಥರ ಒಂದು ಮುಕ್ಕಾಲು ಪಾತ್ರೆಯ ಮೇಲಾಗಿದೆ. ಈಗ ಇದಕ್ಕೆ ಉಪ್ಪು ಮತ್ತು ಸಕ್ಕರೆಯನ್ನೆಲ್ಲ ಮ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ಎರಡು ಲೋಟ ಆಗುವಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಉಪ್ಪನ್ನೆಲ್ಲ ಹದ ಮಾಡ್ಕೊಳ್ಬೇಕು. ನಮಗೆ ಬೇಕಿದ್ದರೆ ಏಲಕ್ಕಿ ಆಗಲಿ, ಲವಂಗ ಈ ಥರದ್ದೆಲ್ಲ ಹಾಕೊಳ್ಬೋದು ಫ್ಲೇವರಿಗೋಸ್ಕರ. ಮತ್ತು ಬೆಲ್ಲ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನಮ್ಮ ಮನೇಲಿ ನಾವು ಬಳಸಿದ್ವಲ್ಲ ಬೆಲ್ಲ, ಅದು ಖಾಲಿಯಾಗಿಬಿಟ್ಟಿದೆ. ಇನ್ನು ಬೆಲ್ಲ ಬಂದಿಲ್ಲ ಅಂಗಡಿಯಲ್ಲಿ. ಸೊ ಹಾಗಾಗಿ ಅಲ್ಲಿಯ ತನಕ ಸಕ್ಕರೆನೇ ಬಳಸ್ತಾ ಇದ್ದೀವಿ. ಸಕ್ಕರೆಯನ್ನೆಲ್ಲ ಕರೆಕ್ಟಾಗಿ ನೋಡಿಕೊಂಡು ಆಮೇಲೆ ಬಿಸಿಗಿಡಬೇಕು. ನೋಡಿ ಫ್ರೆಂಡ್ಸ್, ಇದು ರಾಗಿ ಹಾಲಿಗೆ ಸಕ್ಕರೆ ಮತ್ತು ಉಪ್ಪನ್ನೆಲ್ಲ ಹಾಕಿ ಸರಿ ಮಾಡ್ಕೊಂಡಾಗದೆ. ಈಗ ಇದನ್ನು ಉಂಡೆ ಆಗೋ ರೀ ಉಂಡೆ ಆಗದೆ ಇರೋ ರೀತಿ ಚೆನ್ನಾಗಿ ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಸಣ್ಣ ಬೆಂಕಿಯಲ್ಲಿ ಕುದಿಸ್ಕೊಳ್ಬೇಕು. ಉಳಿದೇನಾದರೂ ಉಂಡೆ ಆಯಿತು ಅಂತಂದರೆ ಫೇಲ್ ಆದ ಹಾಗೇನೆ. ಹಾಗಾಗಿ ಉಂಡೆ ಆಗಲಿಕ್ಕೆ ಬಿಡಬಾರ್ದು, ಹಾಗೆ ತಿರುಗಿಸ್ತಾ ಇರಬೇಕು. ನೋಡಿ, ಈಗ ಒಂದು ಐದು ನಿಮಿಷ ಆಯಿತು. ಇದು ಹಾಲಿಂದ ಮಣ್ಣೆ ಆಗೋದಕ್ಕೆ ಶುರುವಾಗಿದೆ ನೋಡಿ, ಮಾತ್ರ ದಪ್ಪ ಆಗ್ತಾ ಇದೆ. ಈಗ ಅದು ಒಂದು ಸರಿ ಬಿಸಿ ಆಗೋದೇ ತಡ, ಆಮೇಲೆ ಬೇಗ ಮಣ್ಣೆ ಆಗಿಬಿಡ್ತದೆ ಅದು. ನೋಡಿ, ಈಗ ಸ್ವಲ್ಪ ಸಣ್ಣ ಬೆಂಕಿ ಇಟ್ಟುಕೊಂಡು ಕಾಯಿಸ್ಕೊಳ್ತಾ ಇರಬೇಕು, ಈಗ ಕಂಟಿನ್ಯೂಸ್ ಆಗಿ ತಿರ್ಸ್ತಾ. ಬೇಗ ಒಂದು ಎಂಟರಿಂದ ಹತ್ತು ನಿಮಿಷದೊಳಗೆ ಮಣ್ಣಿ ತಯಾರಾಗಿಬಿಡ್ತದೆ. ನೋಡಿ, ಇದು ಹೇಗಾಯಿತು ಅಂತ. ಮಣ್ಣಿಯಾಗಿದೆ, ಇನ್ನು ಅದು ಒಂದು ಸರಿ ಕುದಿಬೇಕು. ನೋಡಿ, ಕುದೀತು.
ನೋಡಿ, ಮಣ್ಣಿ ಕುದ್ದಿದೆ. ನಾನು ಈ ಥರದೊಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ, ಸ್ವಲ್ಪ ಅಚ್ಚು ಬರೋ ರೀತಿಯಲ್ಲಿ. ನೋಡಿ ಎಷ್ಟು ಮಂದಾಗಿದೆ ಅಂತ, ಸ್ವಲ್ಪನೂ ಏನು ಹೇಳಿ ಉಂಡೆ ಉಂಡೆ ಆಗಲಿಲ್ಲ, ಚೆಂದಾಗಿದೆ ಅಲ್ವಾ. ನೋಡಿ ಈ ಥರ ಬಟ್ಲಿಗೆ ಹಾಕೊಳ್ಳುವ. ನೋಡಿ ಈ ಥರ ಎರಡು ಬಟ್ಲಿಗೆ ಹಾಕಿದ್ದೇನೆ, ಇಲ್ಲಿ ಒಂದು ಆಮೇಲೆ ಇದು. ನೋಡಿ ಫ್ರೆಂಡ್ಸ್, ರಾಗಿ ಮಣ್ಣಿಯನ್ನು ಎರಡು ಬಟ್ಲಲ್ಲಿ ಈ ಥರ ಹಾಕಿಟ್ಟಿದ್ದೀನಿ. ಸೊ ಇದೊಂದು ಮೂರು ನಾಲ್ಕು ತಾಸು ತಣಿಲಿಕ್ಕೆ ಇಡಬೇಕು. ಆಮೇಲೆ ಬೇಕಿದ್ರೆ ನಾವು ಫ್ರಿಜ್ಜಲ್ಲೂ ಕೂಡ ಇಟ್ಕೊಳ್ಬೋದು, ಬಿಸಿಯೆಲ್ಲ ಹೋಗಿ ಗಟ್ಟಿ ಆದಮೇಲೆ. ಇದು ಪೂರ್ತಿ ತಣ್ಣಗಾದ ಮೇಲೆ ಹೇಗೆ ಅಚ್ಚಾಗಿ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಈಗ ಫ್ರೆಂಡ್ಸ್ ನಾವು ಕೂಡ ಊಟಕ್ಕೆ ಹೋಗಬೇಕು, ಹಾಗಾಗಿ ಇವರಿಗೂ ಕೂಡ ಊಟಕ್ಕೆ ಹಾಕಿದ್ದು. ಶಿಂಗಾರಿ ಶಿಂಗಾರಿ. ಆಮೇಲೆ ಕೋಳಿ ಮರಿ ನೋಡ್ತೀರಾ, ಸುಮಾರು ದೊಡ್ಡ ಆಗಿದೆ. ಆದರೆ ಒಂದು ಕೋಳಿ ಮರಿ ಸತ್ತೋಯ್ತು ಫ್ರೆಂಡ್ಸ್. ಈಗ ಏಳು ಉಳ್ಕೊಂಡಿದೆ, ಎಂಟಿತ್ತು, ಒಂದು ಸತ್ತೋಗಿ. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಮತ್ತು ರಾಗಿಯನ್ನು ನಾಳೆ ಬಿಸಿಲಿಗೆ ಒಣಗಿಸ್ಬೇಕು. ಮತ್ತು ಹುಣಸೆ ಹಣ್ಣು ಬೆಳ್ಳುಳ್ಳಿ ಒಂದೇ ಬಿಸಿಲಿಗೆ ಸಾಕಾಗ್ತದೆ. ಫುಲ್ಲು ಡ್ರೈ ಇದೆ ಇದು, ಮತ್ತು ಇದನ್ನೇನು ತೊಳಿಲಿಲ್ಲಲ್ಲ, ಹಾಗಾಗಿ ಇದು ಸ್ವಲ್ಪ ಮೇಲದ್ದು ಸಿಪ್ಪೆ ಎಲ್ಲ ಕಸ ಆಗ್ತಿದೆ ನೋಡಿ, ಅದನ್ನೆಲ್ಲ ತೆಗೆದು ಹಾಗೆ ಈ ಥರ ಇಟ್ಟಿದ್ದೇನೆ ನೋಡಿ. ಇನ್ನು ಇದರದ್ದು ಅಷ್ಟೇ ಕೆಲವೊಂದು ಬೀಜಗಳಿದೆ, ಅದನ್ನು ಕೂಡ ತೆಗೆದು ಹುಣಸೆಹಣ್ಣಿಗೆ ಉಪ್ಪು ಹಾಕಿ ಇಡೋದು. ಫ್ರೆಂಡ್ಸ್, ಫೈನಲಿ ರಾಗಿ ಮಣ್ಣಿ ರೆಡಿಯಾಗಿದೆ ನೋಡಿ. ಈ ಥರ ಸಾಫ್ಟಾಗಿ ಬರುತ್ತೆ. ಸೊ ಈ ಥರ ಶೇಪಲ್ಲಿ ನಮಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿಯಲ್ಲಿ ಕಟ್ ಮಾಡ್ಕೊಳ್ಬೋದು. ತಿನ್ನಲಿಕ್ಕಂತೂ ತುಂಬ ಸಾಫ್ಟಾಗಿದೆ. ಹಾಗೆಯೇ ಪ್ಲೇಟಿಂದ ಕೂಡ ಅಷ್ಟೇ ಅಷ್ಟೇ ಈಸಿಯಾಗಿ ಎಳಿಸ್ಬೋದು ನೋಡಿ. ಇಲ್ಲಿ ನಾನೆಲ್ಲ ಕಟ್ ಮಾಡಿದ್ದೀನಲ್ಲ, ಸ್ವಲ್ಪ ಪ್ಲೇಟಿಗೆಲ್ಲ ಅಂಟೋದು ಆ ರೀತಿಯೆಲ್ಲ ಏನೂ ಇರೋದಿಲ್ಲ, ಅಷ್ಟು ಕ್ಲೀನಾಗಿ ಎಳಿಸ್ಬೋದು ಶೇಪಾಗಿ. ಹಾಗೆಯೇ ನೋಡಿ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ ಆಯಿತಾ. ನೋಡಿ ಎಷ್ಟು ಬಿಳಿ ಬಿಳಿಯಾಗಿ ಚೆನ್ನಾಗಿದೆಯಾ. ತಿನ್ಲಿಕ್ಕಂತೂ ಅಷ್ಟೇ ಬಾಯಿಗೆ ಕೆಲಸನೇ ಇಲ್ಲ, ಏನಿದ್ರು ಗುಳುಂ ಸ್ವಾಹ ಅಷ್ಟೇ ನೋಡಿ. ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ. ಈ ಸೀಸನ್ಗಂತೂ ಇದು ಬೆಸ್ಟ್ ಆಪ್ಷನ್ ತಿನ್ನಲಿಕ್ಕೆ.
ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ಇದು ಎಷ್ಟು ಸಾಫ್ಟಾಗಿರುತ್ತೆ ಅಂತ ನೋಡಿ. ಈ ಥರ ನೋಡಿ, ಮುಟ್ಟಿದರೆ ಶೇಕ್ ಆಗ್ತದೆ, ಗೊತ್ತಾಯ್ತಾ ನಿಮಗೆ? ನೋಡಿ ಎಷ್ಟು ಸಾಫ್ಟಾಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಸಾಫ್ಟ್ ಇರುತ್ತೆ ಇದು, ತಿನ್ನಲಿಕ್ಕೂ ಅಷ್ಟೇ ಬೆಸ್ಟ್ ಆಗುತ್ತೆ ಮಾತ್ರ. ನೋಡಿ ಸೂಪರಾಗಿದೆ. ನಮಗಂತೂ ಇದು ಅಂತಂದರೆ ಫೇವ್ರೇಟ್. ಈಸಿಯಾಗಿ ಮಾಡ್ಬೋದು. ನೋಡಿ ಟೆಸ್ಟ್ ಮಾಡ್ತಾ ಇರೋದು. ಓಕೆ ಫ್ರೆಂಡ್ಸ್, ಇವತ್ತು ಮಾಡಿರುವಂಥ ರೆಸಿಪಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ನಾನು ಅಂದ್ಕೊಳ್ಳೋದು ಈ ಸೀಸನ್ಗೆ ಪರ್ಫೆಕ್ಟಾಗಿರುವಂಥ ರೆಸಿಪಿ ಅಂತ. ಸೊ ಇದರಿಂದ ಈ ಸೀಸನಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಹಾಗೆ ತಿನ್ನೋದ್ರಿಂದ ತುಂಬ ದೇಹ ದಣಿಯೋದಿಲ್ಲ, ಶಕ್ತಿಯುತವಾಗಿ ನಾವು ಕೆಲಸವನ್ನೆಲ್ಲ ಮಾಡ್ಬೋದು. ಹಾಗೆಯೇ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀನು ಮತ್ತು ಇದೇ ರೀತಿ ಚೆನ್ನಾಗಿರುವಂಥ ಕಂಟೆಂಟ್ನೊಂದಿಗೆ ನಾಳೆ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.